ಭೂಲಾಭಂ ಭೂಮಿಪುತ್ರಂ ಸಕಲ ಗುಣಾನಿಧಿವಾಗ್ಯ ಬೋಧಿಂಚ ಸೌಮ್ಯ ಸೌಭಾಗ್ಯಂ ದೇವಮಂತ್ರೇರಿಗುವರ್ಣಂ ಭಾರ್ಗವಶೌರ್ಯಾಯ ದೀರ್ಘಾಯ.
ಜ್ಞಾನಾದಿ ಗುಣಗಳ ಪುಷ್ಟಿಯ ನೀಡುವ ಅನುಪಮ ಶೌರ್ಯ ಪುಷ್ಟಿದ ಅನಂತ ವೈಭವಯುತ ನಿನ್ನಾತ್ಮ ಬಲ ನೀಡು ಎನ್ನಾತ್ಮನಿಗೆ ಆದಿ ಜಿನಪ, ಎನ್ನಾತ್ಮನಿಗೆ ಆದಿ ಜಿನಪ.
ಧರ್ಮ ಬಂಧುಗಳೇ, ವಿಶ್ವಶಾಂತಿ ಯುವ ಸೇವಾ ಸಮಿತಿ ಬೆಂಗಳೂರು ಇದು ಕರ್ನಾಟಕ ರಾಜ್ಯದ ಎಲ್ಲಾ ಶ್ರಾವಕ ಶ್ರಾವಕಿಯರ ಸಹಕಾರದೊಂದಿಗೆ ಜೈನ ಪ್ರಭಾವನೆಯ ಪಣ ತೊಟ್ಟಿದೆ.
ಇದರ ಅಂಗವಾಗಿ ವಿಶ್ವಶಾಂತಿ ಯುವ ಸೇವಾ ಸಮಿತಿ ವಿಶ್ವದಾದ್ಯಂತ ಜಿನ ಸಹಸ್ರಾಷ್ಟನಾಮಾರ್ಚನ ಕಾರ್ಯಕ್ರಮವನ್ನ ವಿಶ್ವದಾದ್ಯಂತ ಹಮ್ಮಿಕೊಳ್ಳಲಾಗಿದೆ.
ರಾಜ್ಯದ ವಿವಿಧೆಡೆ ಈ ಕಾರ್ಯಕ್ರಮ ಏಕಕಾಲಕ್ಕೆ ನಡೆಯಲಿದೆ.
ಬೆಂಗಳೂರು ಸೇರಿದಂತೆ ಕರ್ನಾಟಕದ ಅನೇಕ ಸ್ಥಳಗಳಲ್ಲಿ ಅಲ್ಲದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರೆ ಹಾಗೂ ಧರ್ಮಸ್ಥಳದಲ್ಲಿ ಇದೇ ಜನವರಿ 31ರಂದು ಬೆಳಗ್ಗೆ ನಡೆಯಲಿದೆ.
ವಿಶ್ವ ದಾಖಲೆಯ ಕಾರ್ಯಕ್ರಮವಾಗಿರುವ ಇದರಲ್ಲಿ ನಾವೆಲ್ಲರೂ ಭಾಗವಹಿಸಿ ಪುಣ್ಯಭಾಗಿಗಳಾಗೋಣ.
ಎಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ.
ಕಾರ್ಯಕ್ರಮವು ನಿರ್ವಿಘ್ನವಾಗಿ ನಡೆಯಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ.
ಜೈನ ಧರ್ಮ ಕಿ
ಜೈ!
ವಿಶ್ವ ಧರ್ಮ ಕಿ
ಜೈ!
ಅಹಿಂಸಾ ಪರಮೋ ಧರ್ಮ ಕಿ
ಜೈ!